ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಜಾಹ್ನವಿ ಅವ್ರಿಗೆ ಪ್ರಜ್ಞೆ ತಪ್ಪೋಗಿರುತ್ತೆ. ಹಂಗಾಗಿ ಅಲ್ಲಿ ಮೀನ್ ಹಿಡಿತದಂತ ಕೆಲವರು ಒಂದಷ್ಟು ಜನ ಕರ್ಕೊಬಂದು ಅಡ್ಗಲ್ಲಿ ಮಲಗಿಸ್ತಾರೆ. ಜಾನು ಸತ್ತೇ ಹೋದ್ರು ಅಂತ ಹೇಳ್ಬಿಟ್ಟು ಜಯಂತು ಇನ್ನು ಇಲ್ಲ ಈ ಕಡೆ ಲಕ್ಷ್ಮಿ ಮತ್ತೆ ಶ್ರೀನಿವಾಸ ಅವ್ರ ಮನೆಯಲ್ಲಿ ಅವ್ರ ಫೋಟೋನ ಇಟ್ಟಿ ಹೂವನ ಹಾಕಿ ಅವ್ರಿಗೆ ಪೂಜೆ ಮಾಡಿ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಜಯಂತ್ನ ಪ್ರಶ್ನೆಗಳು ಕೇಳೋದು ಜಾಸ್ತಿ ಆಗುತ್ತೆ. ಸಂತು ಮತ್ತೆ ಹರೀಶ್ ಇಬ್ರು ನನ್ ತಂಗಿಗೆ ಏನಾಯ್ತು ಅಂತ ನೀವು ಸರಿಯಾಗಿ ಹೇಳಲೇ ಇಲ್ಲ, ಯಾಕೆ ಮಾವ ಈ ತರ ಮಾಡಿದ್ರ ಅಂತ ಹೇಳ್ಬಿಟ್ಟು ಕೇಳ್ತಿರ್ತಾರೆ. ಜಯಂತ್ ಅವಾಗ ನಾನೇನಾದ್ರೂ ಸತ್ಯ ಹೇಳಿದ್ರೆ ಇವರೆಲ್ಲ ನನ್ನ ತಪ್ಪಾಗಿ ತಿಳ್ಕೊಂಡ್ಬಿಡ್ತಾರೆ, ಇನ್ನು ನನ್ನಿಂದನೇ ಅವರು ಡಿಪ್ರೆಷನ್ಗೆ ಹೋಗಿದ್ರು, ಅವ್ರಿಗೆ ಈ ತರ ಆಗ್ಲಿಕ್ಕೆ ನಾನೇ ಕಾರಣ ಅಂತ ಹೇಳಿದ್ರೆ ನನ್ ಕತೆ ಮುಗಿಸೇ ಬಿಡ್ತಾರೆ ಅನ್ಬಿಟ್ಟು ನಾಟಕ ಆಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾನು ಇರಲ್ಲ, ನನ್ಗೆ ಚಿನ್ನುಮರಿ ಇಲ್ದೇ ಇರೋ ಲೈಫ್ನ ಯಾವ ರೀತಿ ನಡೆಸ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಅವ್ರು ಇಲ್ಲೇ ಎಲ್ಲೋ ಬರ್ತಾ ಇದಾರೇನೋ, ನನ್ನನ್ನ ಕರೀತಾ ಇದಾರೇನೋ ಅಂತಾನೆ ಅನ್ಸ್ತಿದೆ ಅಂದ್ಬಿಟ್ಟು ತಲೆ ಚಚ್ಕೊಳಕ್ ಹೋಗ್ತಾರೆ. ಇನ್ನು ಲಕ್ಷ್ಮಿ ಮತ್ತೆ ಶ್ರೀನಿವಾಸ್ ಇಬ್ರು ಸಹ ಅವ್ರಿಗೆ ಸಮಾಧಾನ ಮಾಡಿ, ನೀವ್ ಈ ತರ ಮಾತಾಡಿದ್ರೆ ಹೇಗೆ, ಏ ಸಂತು ನಿನ್ಗೆ ಗೊತ್ತಾಗ್ತಾ ಇಲ್ವೇನೋ ಅವ್ರು ಹೇಳ್ತಾ ಇರೋದು ಅಂದಾಗ, ನಾನು ಎಷ್ಟು ಹೇಳಿದ್ರು ಚಿನ್ನುಮರಿ ಕೇಳಲಿಲ್ಲ, ಅವ್ರು ಬೇಕು ಅಂತಾನೆ ತುದಿಗೆ ಹೋಗಿ ಜಾರ್ ಬಿಟ್ರು, ನಾನು ಎಷ್ಟೆಲ್ಲ ಹುಡ್ಕಾಡ್ದೆ, ಅವ್ರ ಪ್ರಾಣ ಉಳಿಸ್ಕೊಳಕ್ಕೆ ಎಷ್ಟೆಲ್ಲ ಹೋರಾಟ ಮಾಡ್ದೆ, ಆದ್ರೂ ಅವ್ರನ್ನ ಬದುಕಿಸ್ಕೊಳಕ್ ಆಗ್ಲಿಲ್ಲ ಅಂದ್ಬಿಟ್ಟು ನಾಟಕ ಮಾಡ್ತಾನೆ. ಇನ್ನು ಜನ ಎಲ್ಲ ಅದನ್ನ ನಂಬಿ ಎಲ್ಲರೂ ಜಾನು ಕಳ್ಕೊಂಡಿರೋ ದುಃಖದಲ್ಲಿ ಅವ್ರವ್ರ ಮನ್ಸಲ್ಲಿರೋದನ್ನೆಲ್ಲ ಹೇಳ್ಕೊಂತಾರೆ. ಇನ್ನು ಜಯಂತು, ಅಪ್ಪ ನಾನು ಬದುಕೊಂಡೆ, ಇಲ್ಲ ಅಂದಿದ್ರೆ ಈ ಜಾಹ್ನವಿಯವರು ನನ್ನಿಂದನೇ ಸತ್ತು ಅಂತ ಗೊತ್ತಾಗಿದ್ರೆ ನನ್ನನ್ನ ಗ್ಯಾರಂಟಿ ಪೊಲೀಸ್ ಕಂಬಿ ಹಿಂದೆ ನಿಲ್ಸಿರೋರು ಅಂತ ಹೇಳ್ತಾರೆ. ಆದ್ರೆ ಕಡೆ ಜಾಹ್ನವಿ ಅವರು ಬೋಟಲ್ಲಿ ಮಲಗಿಸಿ ಅಲ್ಲಿ ನಮ್ಮ ವಿಶ್ವ ಪುಣ್ಯಾತ್ಮ ವಿಶ್ವ ಅವರ ತಂದೆಯವರು ಏನೋ ಕೆಲ್ಸದ ಮೇಲೆ ಅಲ್ಲಿಗೆ ಚೆನ್ನಾಗಿ ಹೋಗಿ ತಲುಪಿರ್ತಾರೆ. ಈ ಕಡೆ ಅಲೆಗಳ ರಭಸಕ್ಕೆ ತಂದಂತ ಜಾಹ್ನವಿಯವರ ಒಂದು ಬಾಡಿ ಏನಿರುತ್ತೆ ಅಲ್ಲಿ ಬಿದ್ದಿರುತ್ತೆ. ಸೊ ಹಂಗಾಗಿ ಜಾನುಗೆ ಏನೂ ಆಗಿರಲ್ಲ, ಅವ್ರ ದೇಹ ಅಲ್ಲಿರುತ್ತೆ ಅಷ್ಟೇ, ಅದ್ರ ನೆನಪಿನ ಶಕ್ತಿ ಇರಲ್ಲ. ಇನ್ನು ಅಲ್ಲಿರೋ ಒಂದಷ್ಟು ಜನ ಎತ್ಕೊಂಬಂದ್ ಹಾಕ್ದಾಗ ವಿಶ್ವ ಅವ್ರ ತಂದೆ ಬಂದು ಕೇಳ್ತಾರೆ, ಏನಾಗಿದೆ ಇವ್ರಿಗೆ, ಯಾರಿವ್ರು ಅಂದ್ಬಿಟ್ಟು ಹೇಳ್ತಾರೆ. ವಿಶ್ವ ಅವ್ರ ತಂದೆ ಸಡನ್ ಆಗಿ ಅಲ್ಲಿಗೆ ಹೋಗಿದ್ರು ಅಂದ್ರೆ ಅವರು ಪ್ರತಿ ವರ್ಷನೂ ಅವ್ರಿಗೆ ಬಂದಂತ ಆದಾಯದಲ್ಲಿ ಸ್ವಲ್ಪ ದುಡ್ಡನ್ನ ಅಲ್ಲಿನ ಮೀನು ಹಿಡಿಯೋ ಜನಗಳಿಗೆ ಕೊಟ್ಟು ಅಲ್ಲಿರೋ ಬಡವ್ರಿಗೆ ಬಡವ್ರಿಗೆ ಕೊಡೋ ಸಹಾಯ ಮಾಡಿಕೆ ಅಂತ ಹೇಳ್ಬಿಟ್ಟು ದುಡ್ಡು ಕೊಡಕ್ಕೆ ಹೋಗಿರ್ತಾರೆ. ಆ ನಿಟ್ಟಿನಲ್ಲಿ ಜಾನುಗೆ ಅಲ್ಲಿ ಸಿಗಾಕೋತಾರೆ. ಇನ್ನು ಜಾನುವಿನ ಅವ್ರು ನೋಡಿರಲ್ಲ ವಿಶ್ವ ಅವರ ತಂದೆ, ಇನ್ನು ಜಾನುಗೆ ಅವ್ರ ಬಗ್ಗೆನೂ ಗೊತ್ತಿರಲ್ಲ. ಹಂಗಾಗಿ ಜಾನು ಈ ತರ ಸಿಕ್ಕಿದಾರೆ, ಯಾರೋ ಇಲ್ಲಿ ಬಿದ್ದಿದ್ರು ಅಂತ ಹೇಳ್ಬಿಟ್ಟು ಮೀನ್ ಹಿಡಿಯೋರು ಹೇಳ್ತಾರೆ. ಹೌದಾ, ಹಾಗಿದ್ರೆ ಆ ಹೆಣ್ಮಗು ಯಾರು ಅಂತ ಕೇಳ್ಬಿಟ್ಟು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ಅವ್ರನ್ನ ಅವ್ರ ಮನೆಗೆ ತಲುಪಿಸೋ ಕಾರ್ಯ ಮಾಡ್ರಿ ಅಂತ ಹೇಳ್ಬಿಟ್ಟು ಅವ್ರ ಭಾಷೆಯಲ್ಲಿ ಹೇಳ್ತಾರೆ. ಇನ್ನು ಅಲ್ಲಿರೋ ಮೀನ್ಗಾರರು ಆಯ್ತು ಸರ್ ಅಂತ ಹೇಳ್ಬಿಟ್ಟು ಒಪ್ಕೊಂತಾರೆ. ನಂತರ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾರೆ. ಜಾಹ್ನವಿನ ಆ ಪೊಲೀಸರು ಅಲ್ಲಿಂದ ಬರ್ತಾರೆ. ಅಲ್ಲಿ ಇದ್ದಂತ ಮೀನುಗಾರರನ್ನ ಎಲ್ಲರನ್ನು ವಿಚಾರಿಸ್ಕೊಂತಾ ಇರ್ತಾರೆ, ಏನು ಎತ್ತ, ಎಲ್ಲಿ ಸಿಕ್ಕಿದ್ರು, ಹೇಗೆ ಅಂತ ಹೇಳ್ಬಿಟ್ಟು ವಿಚಾರಿಸ್ಕೊಂತಾ ಇರ್ತಾರೆ. ಇನ್ನು ಈ ಕಡೆ ಲಕ್ಷ್ಮಿ ಅವರ ಮನೆಯಲ್ಲಿ ಜಯಂತು ನಾನು ಹೋಗ್ತೀನಿ, ನನ್ನ ಮನೆಗೆ ಹೋಗ್ತೀನಿ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಬೇಡ, ನೀವು ಈಗ್ಲೇ ಇಷ್ಟೊಂದು ಡಿಪ್ರೆಷನ್ ಅಲ್ಲಿದ್ದೀರಾ, ಸಾಯ್ತೀನಿ ಅಂತ ಎಲ್ಲ ಹೇಳ್ತಿದ್ದೀರಾ, ಈಗ ತಾನೇ ನಾವು ಮಗಳನ್ನ ಕಳ್ಕೊಂಡಿದೀವಿ, ನೀವು ಹೋಗ್ಬಿಟ್ರೆ ನಮ್ಗೆ ಹೆಂಗಿರಕ್ಕಾಗುತ್ತೆ, ಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲ, ನನ್ಗೆ ಇಲ್ಲೇ ಇದ್ರೆ ಚಿನ್ನು ಮರಿ ನೆನಪು ತುಂಬಾನೇ ಕಾಡುತ್ತೆ ಅಂದಾಗ ಭಾವನಾ ಇದ್ದವರು ನೋಡಿ ಜಯಂತ್ ಅವ್ರೆ, ನೀವು ಇಲ್ಲಿದ್ರು ಕಾಡುತ್ತೆ ಅಲ್ಲಿದ್ರು ಕಾಡುತ್ತೆ, ಎಲ್ಲಿದ್ರು ಜಾನು ನಿಮ್ಮನ್ನ ಬಿಟ್ಟು ಹೋಗಲ್ಲ, ದಯವಿಟ್ಟು ಒಂದ್ ಸ್ವಲ್ಪ ದಿನ ನಿಮ್ ಮನ್ಸು ಹಗುರ ಆಗುವವರೆಗೂ ಇಲ್ಲೇ ಇರಿ ಅನ್ಬಿಟ್ಟು ಹೇಳ್ತಾರೆ. ಸಂತು ಮತ್ತೆ ಹರೀಶ್ ಅವ್ರ ರೂಮ್ಗೆ ಕರ್ಕೊಂಡು ಹೋಗ್ತಾರೆ. ಏನು ಮಾಡಕ್ಕಾಗಲ್ಲ ಬಾಬಾ, ಸಮಾಧಾನ ಮಾಡ್ಕೊಳ್ಳಿ ಅಂದ್ಬಿಟ್ಟು ಸಮಾಧಾನ ಮಾಡ್ತಾರೆ. ಆದ್ರೆ ಜಯಂತ್ಗೆ ಅಲ್ಲಿರಕ್ ಆಗ್ತಾ ಇರಲ್ಲ. ಯಾಕೆ ಅಂದ್ರೆ ಯಾವಾಗ್ಲೂ ಡಿಗ್ನಿಟಿ ಶಿಸ್ತುನ ಪಾಲಿಸೋ ಮಾಡೋ ಜಯಂತ್ಗೆ ಆ ಮನೆ ಎಲ್ಲಿ ಸೆಟ್ ಆಗುತ್ತೆ? ಏನಾದ್ರೂ ಮಾಡಿ ಇನ್ನೊಂದೆರಡು ದಿನದ ಕಾಲ ಇಲ್ಲಿ ಇದ್ಬಿಟ್ಟು ನನ್ ಮನೆಗೆ ಹೋಗ್ಬಿಟ್ರೆ ಸಾಕಾಗಿರುತ್ತೆ ಅನ್ಬಿಟ್ಟು ಜಯಂತು ಮನ್ಸಲ್ಲೇ ಮಾತಾಡ್ಕೊಂತಿರ್ತಾನೆ. ಇನ್ನು ಜಾಹ್ನವಿ ಅವ್ರಿಗೆ ಪ್ರಜ್ಞೆ ಬಂದಿರಲ್ಲ. ಪೊಲೀಸವ್ರು ಬಂದು ವಿಚಾರಣೆ ಮಾಡ್ತಾ ಇರ್ತಾರೆ, ಎಲ್ಲಿ ಸಿಕ್ಕಿದ್ರು ಹೇಗೆ ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ಜಾನುಗೆ ಪ್ರಜ್ಞೆ ಬರುತ್ತೆ. ಜಾನುಗೆ ಹಳೇದು ಯಾವ್ದು ಮರ್ತೋಗಿರಲ್ಲ. ಅವಳು ಎದ್ದಿದ ತಕ್ಷಣ ಗಾಬರಿ ಆಗ್ತಾಳೆ. ಗಾಬರಿಯಾಗಿ ಏನಿದು, ನಾನು ಎಲ್ಲಿದ್ದೀನಿ, ನಾನಿನ್ನೂ ಸತ್ತೇ ಇಲ್ವಾ, ಹಾಗಿದ್ರೆ ನಾನಿನ್ನೂ ಬದುಕಿದೀನ, ನಾನು ಸತ್ತೇ ಹೋಗಿಲ್ವಾ, ಹಾಗಿದ್ರೆ ಜಯಂತ್ಗೆ ನಾನ್ ಮತ್ತೆ ಸಿಗ್ತೀನ, ಇಲ್ಲ ನನ್ಗೆ ಆ ವ್ಯಕ್ತಿ ನೋಡಕ್ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ಪೊಲೀಸ್ನ ನೋಡ್ತಾಳೆ ಮೊದ್ಲು. ಅಯ್ಯೋ ಪೊಲೀಸವ್ರು ಬೇರೆ ಬಂದಿದ್ದಾರೆ, ಪೊಲೀಸವ್ರಿಗೆ ಏನಾದ್ರೂ ಈಗ ನನ್ಗೆ ನೆನ್ಪ್ ಬಂದಿದೆ, ನನ್ಗೆ ಪ್ರಜ್ಞೆ ಬಂದಿದೆ ಅಂದ್ರೆ ಅವ್ರು ನನ್ನ ಮಾತಾಡ್ಸಿ ಎಲ್ಲ ತಿಳ್ಕೊಂಡ್ಬಿಡ್ತಾರೆ, ಮತ್ತೆ ನಮ್ ಮನೆಗೆ ಫೋನ್ ಮಾಡಿ ಆ ಜಯಂತ್ ಮತ್ತೆ ನನ್ಗೆ ಕಾಟ ಕೊಡಕ್ ಬರ್ತಾನೆ ಅಂತ ಹೇಳ್ಬಿಟ್ಟು ನೋಡಿ ಮತ್ತೆ ಹಂಗೆ ಮಲಗ್ಬಿಡ್ತಾರೆ. ನಂತರ ಇಲ್ಲ ನಾನು ಇಲ್ಲೇ ಮಲಗಿದ್ರೆ ಪೊಲೀಸವ್ರು ನನ್ನ ಗ್ಯಾರಂಟಿ ಕರ್ಕೊಂಡ್ ಹೋಗ್ತಾರೆ ಹಾಸ್ಪಿಟ್ಲ್ಗೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಓಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಜಾನು ಅವರು ಓಡ್ತಾರೆ ಓಡ್ತಾರೆ, ತುಂಬಾ ದೂರ ಓಡ್ತಾರೆ. ಎಲ್ಲಿ ಹೋಗೋದು ಏನ್ ಮಾಡೋದು ಅಂತಾನೆ ಗೊತ್ತಾಗಲ್ಲ. ಜಾನುವಿಗೆ ಜಯಂತ್ ಜೊತೆ ಇರಕ್ಕೆ ಸ್ವಲ್ಪನೂ ಇಷ್ಟ ಇರಲ್ಲ. ಯಾಕೆ ಅಂದ್ರೆ ಜಾನು ಪ್ರಪಂಚವಾಗಿ ಸ್ವತಂತ್ರವಾಗಿ ಹಾರಾಡಿದ ಹಕ್ಕಿ ಅವಳು. ಅವಳನ್ನ ಈಗ ಜಯಂತ್ ಒಂದು ಪಂಜರದ ಬಂಗಾರದ ಪಂಜರದಲ್ಲಿ ಇಟ್ರೆ ಇರ್ತಾರ. ಹಂಗಾಗಿ ಜಯಂತ್ ಜೊತೆ ಹೋಗಕ್ಕೆ ಅವ್ರಿಗೆ ಸ್ವಲ್ಪನೂ ಇಷ್ಟ ಇರಲ್ಲ. ಆ ನಿಟ್ಟಿನಲ್ಲಿ ಓಡ್ತಾ ಇರ್ತಾರೆ. ಇನ್ನು ವಿಶ್ವ ಅವರ ತಂದೆ ಅಲ್ಲಿ ಕೆಲ್ಸದ ಮೇಲೆ ಬಂದಿರೋದ್ರಿಂದ ಅಲ್ಲಿ ಒಂದಷ್ಟು ಜನಕ್ಕೆ ಅಮೌಂಟ್ ನ ಕೊಟ್ಬಿಟ್ಟು ಅವರು ಕಾರಲ್ಲಿ ಹೋಗಕ್ಕೆ ನಿಂತಿರ್ತಾರೆ. ಸೊ ಆ ಕಾರು ಜಾನುಗೆ ಕಾಣಿಸುತ್ತೆ. ಜಾನು ಇನ್ನೆಲ್ಲಿ ಇಲ್ಲಿ ಸಿಗಾಕೊಂಡ್ಬಿಟ್ರೆ ಎಲ್ಲ ನನ್ನ ಜಯಂತ್ ಜೊತೆ ಸೇರ್ಸ್ಬಿಡ್ತಾರೋ ಅಂದ್ಬಿಟ್ಟು ಜಾಹ್ನವಿ ಅವ್ರು ಹೋಗಿ ಆ ಕಾರಲ್ಲಿ ಕುತ್ಕೊಂಡ್ಬಿಡ್ತಾರೆ. ಆ ತನ್ನ ವಿಶ್ವ ಅವರ ತಂದೆ ಎಲ್ಲಾ ಕೆಲ್ಸನ ಮುಗಿಸ್ಕೊಂಡು ಕಾರ್ನ ಎತ್ಕೊಂಡು ಮುಂದೆ ಹೋಗ್ತಾರೆ. ಅಂದ್ರೆ ವಿಶ್ವ ಅವ್ರ ಮನೆ ಕಡೆ ಕಾರು ಹೊರಡುತ್ತೆ. ಜಾನು ಎಲ್ಲಿ ಸೇರ್ಬೇಕೋ ಅಲ್ಲಿ ಸೇರ್ತಾ ಇದಾರೆ ಅಂತ ಅನ್ಸುತ್ತೆ. ಜಾಹ್ನವಿ ಮನ್ಸಲ್ಲಿ ಇರೋದೊಂದೇ ಪ್ರಶ್ನೆ, ನಾನ್ ಮಾತ್ರ ಮತ್ತೆ ಜಯಂತ್ಗೆ ಸೇರ್ಬಾರ್ದು, ಆ ಊರ್ಗೆ ಹೋಗ್ಬಾರ್ದು, ಬೆಂಗಳೂರ್ ನನ್ ಕಣ್ಮುಂದೆನೆ ಬರ್ಬಾರ್ದು ಅಂದ್ಬಿಟ್ಟು ಜಾನು ಮನ್ಸಲ್ಲಿ ಮಾತಾಡ್ಕೊಂತ ಇರ್ತಾರೆ. ಇನ್ನು ಈ ಕಡೆ ನಮ್ಮ ವಿಶ್ವ ಅವರ ತಂದೆ ವೀರಭದ್ರ ಅವ್ರು ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿಂದ ತನು ಫೋನ್ ಮಾಡ್ತಾಳೆ. ತನು ಫೋನ್ ಮಾಡಿ, ಮಾವ ಎಲ್ಲಿದ್ದೀರಿ ನೀವು ಅಂತ ಹೇಳ್ಬಿಟ್ಟು ಕೇಳಿದಾಗ, ಯಾಕಮ್ಮ ಈಗ ತಾನೇ ಕೆಲ್ಸ ಮುಗಿಸ್ಕೊಂಡ್ ಬರ್ತಾ ಇದೀನಿ, ಇನ್ನೊಂದ್ ಸ್ವಲ್ಪ ಹೊತ್ತು ಬರ್ತೀನಿ, ಇನ್ನೊಂದ್ 2-3 ಅವರ್ ಬರ್ತೀನಿ ಅಂದ್ಬಿಟ್ಟು ಹೇಳ್ತಾರೆ. ಅಯ್ಯೋ ಮಾವ, ಬೆಳಿಗ್ಗೆ ನಾನು ಎದ್ದಾಗ ನಿಮ್ಮ ಹತ್ರ ಮಾತೇ ಆಗ್ಲಿಲ್ಲ ನೋಡಿ, ಅದಕ್ಕೋಸ್ಕರ ಫೋನ್ ಮಾಡ್ದೆ ಅಂದಾಗ, ಅಯ್ಯೋ ಯಾಕಮ್ಮ ಯಾಕೆ ಮಾತಾಡ್ಲಿಲ್ಲ ಅಂದಾಗ, ನೀವು ಬೆಳಿಗ್ಗೆನೆ ಎದ್ದೋಗ್ಬಿಟ್ಟಿದ್ದೀರಿ, ನಾನು ಎದ್ದೇ ಇಲ್ಲ, ಏನೋ ಒಂಥರ ಮಾತಾಡ್ಸ್ಬೇಕು ಅನ್ಸ್ತಿತ್ತು ಮಾವ, ಅದಕ್ ಮಾಡ್ದೆ ಅಂದಾಗ, ಹೌದಾ ಬಿಡಮ್ಮ, ನಿನ್ಗಾದ್ರೂ ಬಿಸ್ನೆಸ್ ಬಗ್ಗೆ ಮಾತಾಡ್ಬೇಕು ಕೇಳ್ಬೇಕು ಅನ್ನೋದು ಅರಿವಿದ್ಯಲ್ಲ ಅಷ್ಟೇ ಸಾಕು, ವಿಶ್ವನ್ಗಂತೂ ಮೊದ್ಲೇ ಇಲ್ಲ ಅನ್ಬಿಟ್ಟು ಹೇಳ್ತಾರೆ. ಹೌದು ಮಾವ, ನನ್ಗೆ ನಿಮ್ ಜೊತೆ ಬಿಸ್ನೆಸ್ ಅಲ್ಲಿ ಹೆಲ್ಪ್ ಮಾಡ್ಬೇಕು ಅಂತ ತುಂಬಾ ಖುಷಿ ಇದೆ ಆ ವಿಚಾರದಲ್ಲಿ ಅನ್ಬಿಟ್ಟು ತನು ಹೇಳ್ತಾರೆ. ಹೌದಾ, ಹಾಗಿದ್ರೆ ಮುಂದೆ ಅದೇ ರೀತಿ ಮಾಡಿವಂತೆ ಬಿಡಮ್ಮ ಮದ್ವೆ ಆದ್ಮೇಲೆ ಅಂತ ಹೇಳ್ಬಿಟ್ಟು ಈ ಕಡೆ ವಿಶ್ವ ಅವರ ತಂದೆನೂ ಸಹ ಹೇಳ್ತಾರೆ. ನಂತರ ಮಾವ, ನೀವು ಯಾರನ್ನಾದ್ರೂ ನಿಮ್ ಜೊತೆ ಕರ್ಕೊ ಬರ್ತಾ ಇದ್ದೀರಾ ಅಂದ್ಬಿಟ್ಟು ತನು ಕೇಳ್ತಾರೆ. ಯಾಕಮ್ಮ ಈ ಪ್ರಶ್ನೆ ಕೇಳ್ತಾ ಇದೀಯ ಅಂದಾಗ, ಮಾವ ಬೆಳಿಗ್ಗಿಂದ ನಮ್ಮ ಮನೆ ಮೇಲೆ ಕಾಗೆಗಳು ಕುತ್ಕೊಂಡು ಒಂದೇ ಸಮ ಕೂಗ್ತಾ ಇತ್ತು. ಈ ತರ ಕಾಗೆಗಳು ಕುತ್ಕೊಂಡು ಕೂಗ್ತಿದ್ರೆ ನಮ್ಮನೆಗೆ ಯಾರಾದ್ರೂ ಅತಿಥಿ ಬರ್ತಾರಂತೆ, ಅದಕ್ಕೋಸ್ಕರ ಕೇಳ್ದೆ ಮಾವ ಅಂತ ತನು ಹೇಳ್ತಾರೆ. ಅಯ್ಯೋ, ಆ ತರ ಎಲ್ಲ ಏನು ಇಲ್ಲಮ್ಮ, ನನ್ ಜೊತೆ ಯಾರನ್ನ ಕರ್ಕೊ ಬರ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದ್ರೆ ಅವ್ರ ಕಾರಲ್ಲಿ ಜಾಹ್ನವಿ ಅವ್ರು ಕೂತಿರೋದು ಅವ್ರಿಗೆ ಗೊತ್ತೇ ಇಲ್ಲ. ಇನ್ನು ಈ ಕಡೆ ಏನೇ ಆಗ್ಲಿ ಏನೇ ಬಿಡ್ಲಿ, ವಿಶ್ವನ ಹೆಂಡತಿ ಆಗೋದು ನೀನೇ ಅಮ್ಮ, ನಮ್ಮನೆ ಮುಂದಿನ ವಾರಸ್ದಾರಿ ಆಗೋದು ನೀನೇ ಅನ್ಬಿಟ್ಟು ತನುಗೆ ಅವರ ಮಾವ ಹೇಳ್ತಾರೆ. ಈ ಕಡೆ ತನು ಎದ್ದೋಳು, ಸರಿ ಮಾವ ಆಯ್ತು, ಆದ್ರೂ ನನ್ ಮನ್ಸು ಬಲವಾಗಿ ಹೇಳ್ತಿದೆ ನಿಮ್ ಜೊತೆ ಯಾರೋ ಬರ್ತಾ ಇದಾರೆ ನಮ್ಮ ಮನೆಗೆ, ಒಂಥರ ಅತಿಥಿ ಬರ್ತಾ ಇದಾರೇನೋ ಅಂತ ಅನ್ಸುತ್ತೆ. ಒಟ್ನಲ್ಲಿ ಜಾನು ವಿಶ್ವನ ಸೇರ್ತಾ ಇದಾರೆ. ಸೊ ವಿಡಿಯೋಗಳು ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ಸ್ ಮಾಡಿ. Thank you so much for watching. Bye bye.